ನಮ್ಮ ಊರಾಗ ಮೊಬೈಲ್ ಅಂಗಡಿ ಇರೋದು ನಿಂದ್ ಒಂದ. ಯಾವಂಗಾರ ಸಿಮ್ ಬೇಕಂದ್ರ ನಿನ್ ಹತ್ರನ ಬಂದ್ ತಗೋಬೇಕು. ನನಗ್ ಯಾವ ಫೋನ್ ಹಚ್ ಕಾಡ್ಸಾತನಂತಂದ ನಿನಗೂ ಗೊತ್ತೈತಿ. ಅವ ಯಾವ ಅಂತ ಹೇಳಿಲ್ಲ ಅಂದ್ರ ಇಲ್ಲೇ ಅಡ್ಡಡ್ಡ ಉದ್ದುದ ಸಿಗ್ತಾನ ಮಗನ.
ನಂಗೆ ಗೊತ್ತಿಲ್ಲಕ್ವಾ.
ಮಂಜ ಗುಂಜ, ನಿನ್ನ ಆಟ ನನ್ನ ಹತ್ರ ನಡೆಯಂಗಿಲ್ಲ. ಅವ ಯಾವ ಅಂತ ಹೇಳಿಲ್ಲ ಅಂದ್ರ ಕರೆನ್ಸಿಕ ಕೈ ಇರ್ಬಾರ್ದ, ಕತ್ತರಿಸಿ ಹೋಗಿತಾನ ಅದನ್ನ.
ಅವ 1000 ರೂಪಾಯಿ ಕೊಟ್ಟಾನ, ನೀ 500 ರೂಪಾಯಿ ಕೊಡಕ್ವಾ. ಶಿವ್ಯ, ಮೂಲಿ ಮನಿ ಶಿವ್ಯ.
ಹೋಗ್ ಮಗನ ಈಗ ನೀ. ಶಿವ್ಯಾ, ಒಣಕಲ್ ಕಡ್ಡಿ ಶಿವ್ಯಾ, ನೀ ಎದುರು ಹಾಕೊಂಡಿದ್ ಹುಲಿನಲ್ಲಿ ಹೆಣ್ಣು ಹುಲಿನ ಆಕಾಶ ಭೂಮಿನ ಒಂದ ಮಾಡ್ತಿರ್ತೇನೆ. ಹಂಗ ಮಾಡ್ಲಿಲ್ಲ ಅಂದ್ರೆ ನಮ್ಮ ಅಪ್ಪನ ಮಗಳ ಅಲ್ಲ ನಾನು.
ನಂದ ಊರಾಗ ಉಡಾಳ ಪೇಸ, ಆದ್ರ ಹಾಲಿನಂತ ಮನಸ. ನನ್ನ ಮ್ಯಾಲ ಯಾಕ ನಿನ್ನ ಮುನಿಸ, ನೀವ ಮ್ಯಾರ ನನ್ನ ವಲಸ. ತಿರುವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ. ತಿರುವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ.
ಇರುವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ. ಇರುವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ.
ತಿರುವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ. ತಿರುವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ.
ಇರುವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ. ಇರುವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ.
ಊರಾಗ ಸೊಕ್ಕಿದ ಹೆಣ್ಣ, ನಿನ್ನ ಮ್ಯಾಲ ನನ್ನ ಕಣ್ಣ. ನಿನ್ನ ನಡ ಐತಿ ಸಣ್ಣ, ನೋಡೇನಿ ಕಾಡಿಗೆ ಕಣ್ಣ.
ಊರಗ ಸೊಕ್ಕಿದ ಹೆಣ್ಣ, ನಿನ್ನ ಮ್ಯಾಲ ಕಣ್ಣ. ನಿನ್ನ ನಡ ಐತಿ ಸಣ್ಣ, ನಿನ್ನ ಗಾಡಿಗೆ ಬಣ್ಣ.
ಊರಾಗ ಸೊಕ್ಕಿದ ಹೆಣ್ಣ, ನಿನ್ನ ಮ್ಯಾಲ ನನ್ನ ಕಣ್ಣ. ನಿನ್ನ ನಡ ಐತಿ ಸಣ್ಣ, ನೋಡೇನಿ ಕಾಡಿಗೆ ಬಣ್ಣ.
ಊರಗ ಸೊಕ್ಕಿದ ಹೆಣ್ಣ, ನಿನ್ನ ಮ್ಯಾಲ ಕಣ್ಣ. ನಿನ್ನ ಬಣ್ಣ, ನಿನ್ನ ಕಾಡಿಗೆ ಬಣ್ಣ.
ನಯನಾಜುಕಿನ್ಯಾಗ ಬೆಳೆದ ಹೆಣ್ಣ, ರಸ ತುಂಬಿದಂತ ಮಾವಿನ ಹಣ್ಣ.
ನಾಜುಕಿನೊಳಗ ಬೆಳೆದಣ್ಣ, ಮಾವಿನ ಹಣ್ಣ.
ನನ್ನ ಮನಸ ಮಾಡಿದಿ ಸಣ್ಣ, ನಿನ್ನ ಮೇಲೆ ಬೆಳ್ಳನ ಕಣ್ಣ. ತಿರುವ ಬ್ಯಾಡ ನಿನ್ನ ಪೇಸ, ಕಟ್ಟಿನಿ ನಿನ್ನ ಮ್ಯಾಲ ಕನಸ. ತಿರುವ ಬ್ಯಾಡ ನಿನ್ನ ಪೇಸ, ಕಟ್ಟಿನಿ ನಿನ್ನ ಮ್ಯಾಲ ಕನಸ.
ಇರುವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ. ಇರುವ ಬ್ಯಾಡ ನಿನ್ನ
ನಂದ ಊರಾಗ ಉಡಾಳ ಪೇಸ, ಆದ್ರ ಹಾಲಿನಂತ ಮನಸ. ನನ್ನ ಮ್ಯಾಲ ಯಾಕ್ ನಿನ್ನ ಮುನಿಸ, ನೀವಮ್ಯಾರ ನನ್ನ ಒಲಿಸ. ಚಿರವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ. ಚಿರವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ.
ನಿನ್ನ ಮ್ಯಾಲ ಕಟ್ಟೇನಿ ಕನಸ. ಬ್ಯಾಡ ನಿನ್ನ ಬೇಸ, ನಿನ್ನ ಮ್ಯಾಲ ಕಟ್ಟೇನಿ ಕನಸ.
ಇಲ್ಲೇ ಬಂದ್ಲಿ.
ಹಾಡ್ಚಿ ಮಾಡಕ್ಕೆ, ಹಾಡ್ಚಿ ಮಾಡಕ್ಕೆ.
ಚಲೋ ಜಂಪರ್ ಹಾಕ್, ಚಲೋ ಗಿಚ್ಚಿರ್ಬೇಕು, ಗಿಚ್ಚಿರ್ಬೇಕಲ್ಲ, ಆಗ್ತಿರ್ಬೇಕ.
ನಿನಗ್ ಗಿಚ್ಚ ಅನ್ಸದ್ರ ಯಾವ್ದೈತಿ?
ಅದ ಬೆಳ್ಳಗ ನಾಚುವಂಗ.
ಬೆಳ್ಳಗ.
ಹಾ.
ಬಾಳ ಬೆಳ್ಳಗದಿ ಬಿಡು ನೀ.
ಹೇಳ.
ಬೆಳ್ಳಕ್ಕಿ ನಾಚುವಂಗ.